ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು kptcl challan download ಮಾಡಿಬಿಟ್ಟು ಚಲನ್ ಪೇಮೆಂಟ್ ಮಾಡಲಿಕ್ಕೆ ಸ್ವಲ್ಪ kptcl ಕಡೆಯಿಂದ ಅವಕಾಶ ಅಂದರೆ ದಿನಾಂಕ ವಿಸ್ತರಣೆ ಮಾಡಿದ್ದಾರೆ. ಎಷ್ಟೋ ಜನಕ್ಕೆ ಚಲನ್ ಡೌನ್ಲೋಡ್ ಆಗ್ತಿಲ್ಲ, ಇ ಸೈನ್ ಆಗ್ತಾ ಇಲ್ಲ ಆಗಿತ್ತು. ಸೊ ಇ ಸೈನ್ ಇನ್ನೂ ಎಷ್ಟೋ ಜನಕ್ಕೆ ಆಗ್ತಾ ಇಲ್ಲ ಅಂಥವ್ರಿಗೆ kptcl ಕಡೆಯಿಂದ ಒಂದು ನೋಟಿಫಿಕೇಶನ್ ನಿನ್ನೆ ಜಸ್ಟ್ ಬಂದಿದೆ. ಸೊ ಆ ನೋಟಿಫಿಕೇಷನಲ್ಲಿ ಏನಿದೆ ಅಂದರೆ, ನೆಕ್ಸ್ಟ್ ಮಂತು 5ನೇ ತಾರೀಕುವರೆಗೂ ಕೂಡ ನೀವು ಚಲನ್ನ ಡೌನ್ಲೋಡ್ ಮಾಡ್ಕೊಳ್ಬೇಕು, ಅಂದರೆ ಇ ಸೈನ್ ಮಾಡ್ಕೊಳ್ಬೋದು. ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಅಂದರೂ ನಿನ್ನೆಗೆ ಮುಗಿದೋಯ್ತು 20ನೇ ತಾರೀಕಿಗೆ. ಸೊ 25ನೇ ತಾರೀಕು ತನಕ ಪೇಮೆಂಟ್ ಮಾಡೋದು ಲಾಸ್ಟ್ ಡೇಟ್ ಕೊಟ್ಟಿದ್ರು ಈ ಮಂತು. ಎಲ್ಲ ಕಡೆನೂ ಚಲನ್ ಡೌನ್ಲೋಡ್ ಪ್ರಾಬ್ಲಮ್ ಬರ್ತಾ ಇದೆ, ಇ ಸೈನ್ ಪ್ರಾಬ್ಲಮ್ ಬರ್ತಾ ಇದೆ ಅಂತ ಅವರು ತಿಳ್ಕೊಂಡ್ಬಿಟ್ಟು ಅದನ್ನು ನೆಕ್ಸ್ಟ್ ಮಂತ್ ಅಂದರೆ ಡಿಸೆಂಬರ್ 5ನೇ ತಾರೀಕುವರೆಗೂ ಕೂಡ ಡೇಟ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ ಚಲನ್ ಡೌನ್ಲೋಡ್ ಮಾಡಲಿಕ್ಕೆ. ಸೊ ಅಮೌಂಟ್ ಪೇ ಮಾಡಲಿಕ್ಕೆ ಡಿಸೆಂಬರ್ 10ನೇ ತಾರೀಕುವರೆಗೂ ಕೂಡ ನಿಮಗೆ ಕಾಲಾವಕಾಶ ಇದೆ. ಇನ್ನೂ ಚಲನ್ ಯಾರು ಡೌನ್ಲೋಡ್ ಮಾಡ್ಕೊಳ್ಳಿಲ್ಲ, ಇ ಸೈನ್ ಯಾರ್ದು ಪೆಂಡಿಂಗ್ ಇದೆ ಅವ್ರು ಈ ಕೂಡಲೇ ಮಾಡ್ಕೊಳ್ಳಿ. ಸೊ ನಿಮಗೆ ಚಲನ್ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಬೇಕಂತ ಗೊತ್ತಾಗಿಲ್ಲ ಅಂದರೆ ಆಲ್ರೆಡಿ ನಾನು ವಿಡಿಯೋ ಮಾಡಿದ್ದೀನಿ. ಸೊ ಚಲನ್ ಡೌನ್ಲೋಡ್ ಲಿಂಕ್ ಬೇಕಿದ್ದರೆ ನನಗೆ ಈ ಕೂಡಲೇ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, sir I need challan download link, sir ನನಗೆ ಚಲನ್ ಡೌನ್ಲೋಡ್ ಲಿಂಕ್ ಕಳಿಸಿ ಅಂತ ಜಸ್ಟ್ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ ಚಲನ್ ಡೌನ್ಲೋಡ್ ಆಗುವಂಥ ಲಿಂಕ್ನ ನಾನು ನಿಮ್ಗೆ ಕಳಿಸ್ತೀನಿ. ನೀವು ಈಸಿಯಾಗಿ ಚಲನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಈಸಿಯಾಗಿ ಚಲನ್ನ ಡೌನ್ಲೋಡ್ ಮಾಡ್ಕೊಂಡು ಅದನ್ನು ತೊಗೊಂಡು ಹೋಗ್ಬಿಟ್ಟು ಪೇ ಮಾಡ್ಕೊಳ್ಳಿ. ಪೇ ಮಾಡಿದ್ದು ವಿತಿನ್ 5 ಡೇಸ್ಗೆ, ಅಂದರೆ ಪೇ ಮಾಡಿ 5 ದಿನದ ನಂತರ ನಿಮಗೆ ಫೈನಲ್ ಪ್ರಿಂಟ್ ಓಪನ್ ಆಗುತ್ತೆ. ಸೊ ಫೈನಲ್ ಪ್ರಿಂಟ್ ಓಪನ್ ಆದಮೇಲೆ ನಿಮ್ಮದು ಟೋಟಲ್ ಎಲ್ಲ ಕಂಪ್ಲೀಟ್ ಆಗಿರೋ ರೀತಿಯೇ. ಚಲನ್ ಡೌನ್ಲೋಡ್ ಇನ್ನೂ ಎಷ್ಟೋ ಜನಕ್ಕೆ ಆಗ್ತಾ ಇಲ್ಲ, ಇ ಸೈನ್ ಕೂಡ ಆಗ್ತಾ ಇಲ್ಲ. ಸೊ ಎಲ್ಲ ಪೇ ಮಾಡಿದ್ರು, ಪೇ ವಿತೌಟ್ OTP ತೆಗ್ದಿರೋರು ಪೇ ಮಾಡಿ ಬಂದಿದ್ದೀರಾ, ಬಟ್ ಫೈನಲ್ ಪ್ರಿಂಟ್ ಸಿಗ್ತಾ ಇಲ್ಲ ಅಂಥವ್ರದ್ದು ಇ ಸೈನ್ ಪೆಂಡಿಂಗ್ ಇರುತ್ತೆ. ಸೊ ವಿತೌಟ್ OTP ತೆಗ್ದವರು ಇ ಸೈನ್ ಪೆಂಡಿಂಗ್ ಇದ್ದರೆ ಈ ಕೂಡಲೇ ಹೋಗಿ ಇ ಸೈನ್ನ ಕ್ಲಿಯರ್ ಮಾಡ್ಕೊಳ್ಳಿ. ನನ್ನ ಹತ್ರ ಚಲನ್ ಡೌನ್ಲೋಡ್ ಮಾಡೋ ಲಿಂಕ್ ಕೂಡ ಇದೆ, ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಮೆಸೇಜ್ ಹಾಕಿ ಅಂತ ಹೇಳ್ತಿದ್ದೀನಿ. ಮತ್ತು ಈ ಕೆಲವೊಂದು ಪ್ರಾಬ್ಲಮ್ಸ್ ಆಗ್ತಾ ಇದೆ, ಅಂದರೆ ಫೋಟೋ ಸಿಗ್ನೇಚರ್ ಎಲ್ಲ ಪ್ರಾಬ್ಲಮ್ ಆಗ್ತಿದೆ. ಸೊ ಫೋಟೋ ಸಿಗ್ನೇಚರ್ ಪ್ರಾಬ್ಲಮ್ ಆದವರು ಏನು ಮಾಡಬೇಕು, ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಆಗುತ್ತೆ ಸೆಲೆಕ್ಷನ್ಗೆ ಅಥವಾ ಅಪ್ಲಿಕೇಶನ್ ರಿಜೆಕ್ಟ್ ಆಗುತ್ತಾ ಅಂತ ಈ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಅದ್ರ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಗಳನ್ನ ವಿತ್ ಪ್ರೂಫ್ ಮೂಲಕ ಮಾಡ್ತೀನಿ. ಸೊ ಅಲ್ಲಿವರೆಗೂ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ನೆಕ್ಸ್ಟ್ ಮಂತ್ 5ನೇ ತಾರೀಕುವರೆಗೂ ಕೂಡ ಚಲನ ಡೌನ್ಲೋಡ್ ಮಾಡಿ ಇ ಸೈನ್ ಮಾಡಿ ನೆಕ್ಸ್ಟ್ 5ನೇ ತಾರೀಕುವರೆಗೂ ಕಾಲಾವಕಾಶ ಇದೆ. ಮತ್ತು 10ನೇ ತಾರೀಕೊಳಗೆ, ನೆಕ್ಸ್ಟ್ ಮಂತ್ 10ನೇ ತಾರೀಕೊಳಗೆ ಅದನ್ನು ಪೋಸ್ಟ್ ಆಫೀಸ್ ಪೇಮೆಂಟ್ ಮಾಡೋದು ಲಾಸ್ಟ್ ಡೇಟ್ ಇರುತ್ತೆ. ಸೊ ಈ ವಿಡಿಯೋನ ನಿಮಗೆ ಉಪಯುಕ್ತವಾಗಿರುತ್ತೆ ಅಂದ್ಕೊಳ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ government job update, private job update, scholarship update ಮತ್ತು ಅಪ್ಲಿಕೇಶನ್ ಹಾಕುವ ರೀತಿ, ಅದೇ ರೀತಿ KPTCLದು ಪ್ರತಿಯೊಂದು ಕೂಡ ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಏನಂತಂದರೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ ಮತ್ತು ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಇರುತ್ತೆ, ಜಾಯ್ನ್ ಆಗ್ಬೋದು ಗ್ರೂಪಿಗೆ. ವಾಟ್ಸಪ್ಪಲ್ಲಿ ನನ್ನ ಫೋನ್ ನಂಬರ್ ಸಿಗುತ್ತೆ, ನೀವು ಮೆಸೇಜ್ ಕೂಡ ಮಾಡ್ಬೋದು. ನಾನು ನಿಮಗೆ ಚಲನ್ ಡೌನ್ಲೋಡ್ ಲಿಂಕ್ ಕೂಡ ಬಿಡ್ತೀನಿ. ನಾನು ಕಾಂಟ್ಯಾಕ್ಟ್ ಮಾಡಿ, comment ಬಾಕ್ಸ್ನಲ್ಲಿ comment ಮಾಡಿ, ರಿಪ್ಲೈ ಮಾಡ್ತೀನಿ. ಸ್ವಲ್ಪ ಲೇಟ್ ಆದರೂ ಕೂಡ ರಿಪ್ಲೈ ಮಾಡೇ ಮಾಡ್ತೀನಿ. ಮತ್ತು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದವ್ರಿಗೂ ಕೂಡ ಸ್ವಲ್ಪ ಲೇಟ್ ಆಗುತ್ತೆ, ಏನಕ್ಕಂದ್ರೆ ಕಾರಣಾಂತರಗಳಿಂದ ನಮಗೂ ಕೂಡ ಸ್ವಲ್ಪ ವರ್ಕ್ ಇರುತ್ತೆ, ಪರ್ಸನಲ್ ವರ್ಕ್ ಇರುತ್ತೆ. ಅಷ್ಟೇ ಅಲ್ಲದೆ ಕಸ್ಟಮರ್ ಕೂಡ ಬರ್ತಾರೆ, ಅವ್ರನ್ನೂ ಅಟೆಂಡ್ ಮಾಡಬೇಕು. ಸೊ ಆ ಗ್ಯಾಪ್ ನನಗೆ ಟೈಮ್ ಸಿಕ್ಕಿರೋ ಗ್ಯಾಪಲ್ಲಿ 100ಕ್ಕೆ 100% ನಿಮಗೆ ಆನ್ಸರ್ ಮಾಡೇ ಮಾಡ್ತೀನಿ. ಎಷ್ಟೋ ಜನ ಕೂಡ ಮಾಡಿದ್ದೀನಿ. ಕಾಲ್ ಮಾಡಿದಾಗ ಜಾಸ್ತಿ ರಿಸೀವ್ ಮಾಡ್ಲಿಕ್ಕೆ ಆಗಲ್ಲ, ದಯವಿಟ್ಟು ಕ್ಷಮಿಸಿ. ಏನಕ್ಕಂತ ಅಂದರೆ ಸ್ವಲ್ಪ ಬ್ಯುಸಿ ಇರ್ತೀವಿ. ಒಟ್ಟಿನಲ್ಲಿ ನಾನು ನಿಮ್ಗೆ ರಿಪ್ಲೈ ಮಾಡೇ ಮಾಡ್ತೀನಿ. ಏನಾದರೂ ಇದ್ದರೆ ಮೆಸೇಜ್ ಹಾಕಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಲಿಂಕ್ ಬೇಕಾದರೂ ಕೂಡ ಮೆಸೇಜ್ ಹಾಕಿ, ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ, ದಯವಿಟ್ಟು 12 ಗಂಟೆ 1 ಗಂಟೆಗೆಲ್ಲ ಕಾಲ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಆ ಟೈಮಲ್ಲಿ ನಾವು ನಿದ್ರೆ ಮಾಡ್ತಾ ಇರ್ತೀವಿ. ಮತ್ತು ಮಾರ್ನಿಂಗ್ ಎಲ್ಲ ಕಾಲ್ ಮಾಡೋಕ್ಕಿಂತ ಮೆಸೇಜ್ ಹಾಕಿ ವಾಟ್ಸಪ್ಪಲ್ಲಿ. ನಾನು 100ಕ್ಕೆ 100% ನಿಮಗೆ ರಿಪ್ಲೈ ಮಾಡೇ ಮಾಡ್ತೀನಿ. ಸ್ವಲ್ಪ ಲೇಟ್ ಆದರೂ ಕೂಡ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೆ ಫೋಟೋ ಸಿಗ್ನೇಚರ್ ಮಿಸ್ ಮ್ಯಾಚ್ ಆಗಿರೋದು ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅನ್ನೋ ವಿಡಿಯೋ ಬಗ್ಗೆ ಬರ್ತೀನಿ. Okay, thank you friends, bye.